ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಆ ನಿಮಿತ್ತ ಇವತ್ತಿನ ದಿವಸ ನಮ್ಮ ಲಿಂಗೈಕ್ಯ ಜಗದ್ಗುರು ಜಯದೇವ ಅಪ್ಪಗಳ ಒಂದು ಭಾವಚಿತ್ರವನ್ನು ಕನಕದಾಸ ಒಂದು ಸರ್ಕಲ್ನಿಂದ ಬುದ್ಧ ಬಸವ ಅಂಬೇಡ್ಕರ್ ಭವನದವರೆಗೆ ಸುಮಂಗಲಿಯರಿಂದ ಕುಂಭದ ಒಂದು ಮೆರವಣಿಗೆ ಮುಖಾಂತರ ರಾಜ್ಯದ ವಿವಿಧ ಕಲಾ ತಂಡಗಳೊಂದಿಗೆ ಇವತ್ತು ಮೆರವಣಿಗೆ ಮುಖಾಂತರ ಬಂದು ಆ ವೇದಿಕೆಯ ಕಾರ್ಯಕ್ರಮವನ್ನು ಸರಿಸುಮಾರು ಹನ್ನೊಂದುವರೆ ಹನ್ನೊಂದರಿಗೆ ಆರಂಭ ಮಾಡ್ತಕ್ಕಂಥದ್ದನ್ನು ನಾವೀಗಾಗಲೇ ನಮ್ಮ ಗಣ್ಯಮಾನ್ಯರಿಗೆ ಆಹ್ವಾನ ಪತ್ರಿಕೆಯಲ್ಲಿ ಮತ್ತು ಅವರಿಗೆ ಆಹ್ವಾನಿಸಿದ್ದೇವೆ. ಇವತ್ತಿನ ದಿವಸ ನಮ್ಮ ರಾಜ್ಯ ಕಂಡ ಅಪರೂಪದ ನಾಯಕರು ಮಾಜಿ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಲಕ್ಷ್ಮಣ ಸವದಿ ಅವರ ಒಂದು ಘನ ನೇತೃತ್ವದಲ್ಲಿ ಈ ಒಂದು ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ನಮ್ಮ ಸಮಾಜದ ಪರಮ ಪೂಜ್ಯ ಜಗದ್ಗುರುಗಳಾಗಿರ್ತಕ್ಕಂಥ ಶ್ರೀ ಜಯಬಸವಕುಮಾರ ಡಾಕ್ಟರ್ ಜಯಬಸವಕುಮಾರ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಎಲ್ಲ ವೇದಿಕೆ ಕಾರ್ಯಕ್ರಮಗಳು ಜರುಗ್ತಾ ಇದ್ದೇವೆ. ಇವತ್ತು ಲಿಂಗೈಕ್ಯ ಜಗದ್ಗುರು ಜಯದೇವ ಅಪ್ಪಗಳ ವೇದಿಕೆಯ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಪ್ರತಿಭಾನ್ವಿತ ವಿದ್ಯಾರ್ಥಿಗಳು ಮತ್ತು ಪಿ ಯು ಸಿ ಮತ್ತು ಎಸ್ ಎಸ್ ಎಲ್ ಸಿಯಲ್ಲಿ ಪ್ರತಿಶತ ತೊಂಬತ್ತಕ್ಕಿಂತ ಹೆಚ್ಚು ಅಂಕ ಪಡೆದ ಮಕ್ಕಳಿಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿ. ಅದರ ಜೊತೆಗೆ ಇವತ್ತು ದೇಶ ಸೇವೆ ಇರಲಿ ಅಥವಾ ಸಾಮಾಜಿಕ ಬದುಕಿನಲ್ಲಿ ತಮ್ಮ ಶ್ರೇಷ್ಠತೆಯನ್ನು ಮೆರೆದಿರ್ತಕ್ಕಂಥ ಸಮಾಜದ ಗಣ್ಯಮಾನ್ಯರು ಮತ್ತು ಸಾಧಕರಿಗೆ ಇವತ್ತು ಗೌರವಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಹಿತ ವೇದಿಕೆ ಮೇಲೆ ಹಾಕಿಕೊಳ್ಳಲಾಗಿದೆ. ಅದೇ ರೀತಿಯಾಗಿ ಮತ್ತು ಇವತ್ತಿನ ದಿವಸ ಈಗಾಗಲೇ ರಾಜ್ಯದ ಎಲ್ಲ ನಾಯಕರನ್ನು, ಜಿಲ್ಲೆಯ ರಾಜಕಾರಣಿಗಳನ್ನು ಮತ್ತು ಮಾಜಿ ಸಚಿವರು, ಶಾಸಕರು ಮತ್ತು ಎಲ್ಲ ಹಿರಿಯರನ್ನು ಸಹಿತ ನಮ್ಮ ಎಲ್ಲ ಯಲಬುರ್ಗಾ ತಾಲೂಕಿನ ಅಧ್ಯಕ್ಷರಾದಿಯಾಗಿ ಎಲ್ಲ ನಾಯಕರುಗಳು, ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಆಮಂತ್ರಣ ನೀಡಿ ಅವತ್ತಿನ ದಿವಸ ಸುಮಾರು ಐದರಿಂದ ಆರು ಸಾವಿರ ಇವತ್ತು ನಮ್ಮ ಸಮಾಜದ ಜನ ಸೇರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಸಜ್ಜುಗೊಳಿಸಲಾಗಿದೆ. ಮುಂಜಾನೆಯ ಈ ಒಂದು ಕಾರ್ಯಕ್ರಮ ಆರಂಭದೊಂದಿಗೆ ಮಧ್ಯಾಹ್ನ ಕಾರ್ಯಕ್ರಮದ ಮುಕ್ತಾಯದ ನಂತರ ಅವರಿಗೆ ಊಟದ ವ್ಯವಸ್ಥೆಯೊಂದಿಗೆ ಕಾರ್ಯಕ್ರಮದ ರೂಪುರೇಷೆಯನ್ನು ಹಮ್ಮಿಕೊಳ್ಳಲಾಗಿದೆ. ದಯವಿಟ್ಟು ತಾವೆಲ್ಲ ಇದನ್ನು ಪ್ರಚುರಪಡಿಸಬೇಕು, ತಮ್ಮೆಲ್ಲ ಸಹಕಾರ ಇರಲಿ ಅಂತ ಮತ್ತೊಮ್ಮೆ ಜಿಲ್ಲಾ ಗಾಣಿಗರ ಸಂಘದ ಪರವಾಗಿ ತಮ್ಮಲ್ಲಿ ವಿನಮ್ರವಾಗಿ ಬೇಡ್ಕೊಳ್ತಾ ಇದ್ದೀನಿ.
ಅವ್ರಿಗೆ ಆಮಂತ್ರಣ ಕೊಡ್ತಾರೆ.
ಅವರು ಅವರು ಸಹಿತ ಅವರಿಗೆ ಅವತ್ತಿನ ಕಾರ್ಯಕ್ರಮದಲ್ಲಿ ಇರಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ.
ರೈಟ್.